Chandan Shetty ಮತ್ತು ನಿವೇದಿತಾ ಗೌಡ ವಿಚ್ಛೇದನಕ್ಕೆ ಕಾರಣ ಇಂದಿಗೂ ಹೊರಬಂದಿಲ್ಲ. ನಿವೇದಿತಾ ಗೌಡ ಜೊತೆ ವಿಚ್ಛೇದನದ ಬಳಿಕ ಇದೀಗ ಚಂದನ್ ಶೆಟ್ಟಿ ಡಿವೋರ್ಸ್ ಬಗ್ಗೆ ಮಾತನಾಡಿದ್ದಾರೆ. ಸಂಸಾರದ ಕೆಲವು ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಈ ಕುರಿತು ಖಾಸಗಿ ಸುದ್ದಿವಾಹಿನಿಯ ಪಾಡ್ಕಾಸ್ಟ್ನಲ್ಲಿ ಮಾತನಾಡಿರುವ ಚಂದನ್ ಶೆಟ್ಟಿ, ಮದುವೆಯಾದ ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಮದುವೆಯಾದ ಮೂರು ವರ್ಷದ ನಂತರ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದ್ದು ಅಂತ ಹೇಳಿದ್ರು. ನಮ್ಮ ರೀಲ್ಸ್ ನೋಡಿದ ಅನೇಕರು ನಾವು ಚೆನ್ನಾಗಿದ್ದೇವೆ ಅಂತಲೇ ಅಂದ್ಕೊಳ್ತಿದ್ರು. ಆದರೆ ಆ ಖುಷಿ ರೀಲ್ಸ್ಗೆ ಮಾತ್ರ ಸೀಮಿತವಾಗಿರ್ತಿತ್ತು ಎಂಬ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ನಾನು ಯಾರನ್ನೂ ದೂಷಿಸಿಲ್ಲ, ಮುಂದೆಯೂ ಕೂಡ ದೂಷಿಸುವ ಕೆಲಸ ನಾನು ಮಾಡೋದಿಲ್ಲ. ಒಬ್ಬರ ಮೇಲೆ ಒಬ್ಬರು ಕೆಸರು ಎರಚಿದ್ರೆ ಗಲೀಜಾಗೋದು ನಾವೇ. ಹಲವಾರು ಡಿವೋರ್ಸ್ಗಳನ್ನು ನೋಡಿದ್ದೇವೆ, ಜಗಳ ಮಾಡಿಕೊಂಡು ದೂರ ಆಗಿರೋದನ್ನು ನೋಡಿದ್ದೇವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಜೀವನದ ಈ ಹಂತದಲ್ಲಿ ಇದೆಲ್ಲ ಮಾಡಿಕೊಳ್ಳುವ ಅವಶ್ಯಕತೆ ನನಗಿರಲಿಲ್ಲ ಅನಿಸುತ್ತೆ ಎಂದಿದ್ದಾರೆ. ಎಲ್ಲಕ್ಕಿಂತ ಜೀವನ ದೊಡ್ಡದು, ನನ್ನದು ಜೀವನ ಇದೆ. ನಿವೇದಿತಾ ಇನ್ನೂ ಚಿಕ್ಕ ವಯಸ್ಸು, ಅವ್ರಿಗೆ ದೊಡ್ಡ ಬದುಕಿದೆ, ಇನ್ನೂ ಸಾಧನೆ ಮಾಡುವಂತಹ ಅವಕಾಶಗಳಿವೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಹೊಂದಾಣಿಕೆಯಾಗದಿದ್ದಾಗ ಡಿವೋರ್ಸ್ ಪಡೆಯುವ ನಿರ್ಧಾರ ಮಾಡಿದ್ದು ಎಂದಿದ್ದಾರೆ. ಈ ಬಗ್ಗೆ ಡಿವೋರ್ಸ್ ಪಡೆಯುವ ಮುನ್ನ ಜೊತೆಯಲ್ಲಿ ಕುಳಿತು ಮಾತನಾಡಿದ್ದೀವಿ. ನಾವಿಬ್ಬರು ಜೋಡಿಯಾಗಿದ್ದು ಮಾಡುವ ಜೀವನಕ್ಕಿಂತ ಬೇರೆ ಬೇರೆ ಆಗಿದ್ದು ನಮ್ಮಿಬ್ಬರ ವೃತ್ತಿ ಪ್ರವೃತ್ತಿಗಳು ಮುಖ್ಯ ಎಂದಾದಾಗ ಬೇರೆಯಾಗಿಯೇ ಬದುಕೋದು ಒಳ್ಳೆಯದು ಅನಿಸ್ತು. ಅದೇ ರೀತಿ ಎಂಬುದನ್ನು ನಾವಿಬ್ಬರು ಮೊದಲು ಅರ್ಥ ಮಾಡಿಕೊಂಡು ಬಳಿಕ ಈ ನಿರ್ಧಾರ ಮಾಡಿದ್ವು ಎಂದಿದ್ದಾರೆ. ನಾವಿಬ್ಬರು ಖುಷಿಯಾಗಿಲ್ಲ ಅನ್ನೋ ಸಂಗತಿ ನಮ್ಮ ಮನೆಯವರಿಗೂ ಗೊತ್ತಿತ್ತು. ಅವರನ್ನು ಡಿವೋರ್ಸ್ಗೆ ಒಪ್ಪಿಸಿದ್ವಿ. ನಿವೇದಿತಾ ಮತ್ತು ನನ್ನ ಬದುಕು ತುಂಬಾನೇ ತದ್ವಿರುದ್ಧವಾಗಿದೆ. ಅಲ್ಲಿ ಹೊಂದಿಕೆ ಆಗಲ್ಲ. ಅವಳು ತುಂಬ ಫಾಶ್ ಹುಡುಗಿ, ನಾನು ತುಂಬ ಸಿಂಪಲ್ ಹುಡುಗ. ಲೈಫ್ ಸ್ಟೈಲ್ ಹೊಂದಾಣಿಕೆ ಆಗಲೇ ಇಲ್ಲ. ನಾನು ಮೊದಲ ದಿನದಿಂದ ಡಿವೋರ್ಸ್ ಆಗೋವರೆಗೂ ನಿವೇದಿತಾಗೆ ಸಪೋರ್ಟ್ ಮಾಡ್ತಲೇ ಬಂದೆ ಅಂತ ಚಂದನ್ ಶೆಟ್ಟಿ ಹೇಳಿದ್ದಾರೆ. ನಾನು ಅವಳಿಗಾಗಿ ನನ್ನ ನಾನು ಮರೆತುಬಿಟ್ಟಿದ್ದೆ. ನನ್ನ ಪಾರ್ಟ್ನರ್ ಖುಷಿ ಮುಖ್ಯ ಅಷ್ಟೇ ಎನ್ನುವ ಚೌಕಟ್ಟಿನಲ್ಲೇ ಬದುಕಿದ್ದೆ. ಆದರೆ ಎಷ್ಟು ಕಷ್ಟಪಟ್ಟರೂ ಸಂಬಂಧ ವರ್ಕೌಟ್ ಆಗಲಿಲ್ಲ. ಹಾಗಾದಾಗ ದೂರ ಆಗಬೇಕು ಎಂಬ ನಿರ್ಧಾರಕ್ಕೆ ಬಂದ್ವು. ಎಲ್ರಿಗೂ ಅವರವರ ಬದುಕು ಇದೆ. ನಾವು ಅಧಿಕೃತವಾಗಿ ಡಿವೋರ್ಸ್ ಪಡೆದ ನಂತರ ಕೂಡ ನಾವು ಒಂದು ದಿನ ಜೊತೆಯಲ್ಲಿದ್ವಿ. ಹಿತೈಷಿಯಾಗಿ ನಾನೇ ಅವರನ್ನು ಕೋರ್ಟ್ನಿಂದ ಮನೆಗೆ ಕರೆದುಕೊಂಡು ಹೋಗ್ಬಿಟ್ಟು ಬಂದೆ ಅಂತ ಚಂದನ್ ಶೆಟ್ಟಿ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.